Hello ಸ್ನೇಹಿತರೆ, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತು ಹೊರಗಡೆ ಇದ್ದೀವಿ. ಸೊ ಎಲ್ಲಿದ್ದೀವಿ, ಹಾಗೆ ಇಷ್ಟೊಂದು ಗ್ಯಾಂಗ್ ಮಧ್ಯೆ ಸೊ ನಾನು ಏನು ಮಾಡ್ತಿದ್ದೀನಿ, ಸೊ ಅದನ್ನೆಲ್ಲ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ದಾವಣಗೆರೆಯಲ್ಲಿ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ. ಸೊ ನನಗೆ ಸ್ವಲ್ಪ ನರ್ವಸ್ನೆಸ್ ಆಗ್ತಿದೆ. ಯಾಕೆ ಅಂತಂದರೆ ಇಷ್ಟು ಜನರ ಮಧ್ಯೆ ಇವತ್ತೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ನಂದು ಏನು ಅಂತಂದರೆ ವಿಡಿಯೋ ಮಾಡ್ಕೊಂಡ್ಬಿಟ್ಟು ಮತ್ತೆ ತಿರ್ಗಾ ಹೋಗ್ಬಿಟ್ಟು ವಾಯ್ಸ್ ಕೊಡ್ತಿರ್ತೀವಿ. ಬಟ್ ಈ ಥರ ಎದುರುಗಡೆ ಓನಾಗಿ ಅದು ಇಷ್ಟೊಂದು ಬಾಯ್ಸ್ ಮಧ್ಯೆ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ನೆಸ್ ಆಗ್ತಿದೆ. ಸೊ ಏನು ಅನ್ಕೋಬೇಡಿ. ಇದು ಏನು ಅಂತಂದರೆ ಇವರೆಲ್ಲ ಯೂಟ್ಯೂಬರ್ಸ್ ಅಂದರೆ ನಮ್ಮ ದಾವಣಗೆರೆ ಯೂಟ್ಯೂಬರ್ಸೇ ಇವರೆಲ್ಲ. ಸೊ ಈ ದಾವಣಗೆರೆ ಯೂಟ್ಯೂಬರ್ಸ್ ಎಲ್ಲ ಒಂದು ಬ್ಯಾಚ್ ಅಂತ ಹೇಳಿ ಮಾಡಿರ್ತಾರೆ. ಸೊ ಆ ಬ್ಯಾಚ್ದು ಕೆಲವೊಂದು ಸಾರಿ ಮೀಟಪ್ ಅಂತ ಹೇಳಿ ಇಡ್ತಾರೆ. ಸೊ ಅದೇ ರೀತಿ ಇವತ್ತು ಒಂದು ಮೀಟಪ್ ಅಂತ ಇಟ್ಟಿದ್ದಾರೆ. ಅದೇ ಅವ್ರಿಗೆ ಯಾವಾಗೆಲ್ಲ ಇಷ್ಟ ಆಗುತ್ತೋ ಅವಾಗ ಬಂದು ಮೀಟ್ ಮಾಡಬೇಕು. ಹಾಗಂತ ಪದೇ ಪದೇ ಮೀಟಪ್ ಇರೋದಿಲ್ಲ. ತುಂಬ ಲಾಂಗ್ ಟೈಮ್. ಇದು ಆಗಸ್ಟಲ್ಲೇನೋ ಮೀಟಪ್ ಆಗಿತ್ತಂತೆ. ಸೊ ಇವಾಗ ಮಾಡ್ತಾ ಇದ್ದಾರೆ. ಬಟ್ ಇದು ನನ್ನ ಫಸ್ಟ್ ಮೀಟಪ್ಪು. ನನಗೆ ಇವ್ರು ಫಸ್ಟ್ ಎಲ್ಲ ಪರಿಚಯ ಆಗ್ತಾ ಇರೋದು. ಎಲ್ಲರನ್ನೂ ಪರಿಚಯ ಮಾಡಿ ಕೊಡ್ತೀನಿ. ಹಾಗೆ ಅವ್ರದ್ದು ಚಾನಲ್ ನೇಮ್ನು ಹೇಳ್ತೀನಿ. ನನಗೆ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಸಪೋರ್ಟ್ ಮಾಡ್ತೀರೋ, ಸೊ ಅದೇ ರೀತಿ ನೀವು ಇವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ 4 ಜನ ಲೇಡೀಸ್ ಇದ್ದಾರಂತೆ. ಬಟ್ ಇವತ್ತು ಇಬ್ಬರೇ ಬಂದಿರೋದು, ಇನ್ನೂ ಇಬ್ಬರು ಬಂದಿಲ್ಲ. ಸೊ ಹೆಣ್ಮಕ್ಳು ಅಂದರೆ ಪರ್ಸ್ನಲ್ ಇಶ್ಯೂಸ್ ಇರುತ್ತಲ್ವ, ಮಕ್ಕಳಿಗೆ ಪ್ರಾಬ್ಲಮ್ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್. ಸೊ ಆ ಒಂದು ಕಾರಣದಿಂದ ಒಂದಿಬ್ಬರು ಲೇಡೀಸ್ ಬಂದಿಲ್ಲ. ಸೊ ನಮಗೆ ಏನೋ ಒಂಥರ ತುಂಬ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತಿದೆ. ಯೂಟ್ಯೂಬರ್ ವ್ಯೂವರ್ಸ್ ಹೇಗೆ ನಮ್ಮ ಕುಟುಂಬ ಅಂತೀವೋ ಹಾಗೆಯೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಒಂದು ಕುಟುಂಬದ ಥರನೇ. ಸೊ ಇವರು ಎಲ್ಲ ನಮಗೆ ಅಣ್ಣ ತಮ್ಮನ ಥರ, ಸೊ ಸಿಸ್ಟರ್ಸ್ ಥರ. ಸೊ ಅವ್ರನ್ನೂ ಕೂಡ ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ನಮ್ಮ ಜೊತೆ ನೀವು ಅವ್ರನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಯ್ಸ್ ಹೇಗೆ ಬರ್ತಿದೆ ಅಂತ ಗೊತ್ತಿಲ್ಲ, ನಾನು ಸ್ವಲ್ಪ ಸ್ಲೋಲಿನೇ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನಾನು ಹೇಳಿದ್ನಲ್ವ ಆವಾಗಲೇ ಸ್ವಲ್ಪ ನರ್ವಸ್ನೆಸ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವಾಗ ಪರಿಚಯ ಮಾಡಿಕೊಡ್ತೀನಿ, ಹೋಗೋಣ ಬನ್ನಿ ಸ್ನೇಹಿತರೆ. ನಾನು ಹೇಳಿದಾಗೆ ಪ್ರತಿಯೊಬ್ಬ ಯೂಟ್ಯೂಬರ್ನು ನಾನು ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಮೊದಲನೇದಾಗಿ ಬ್ರದರ್, ನಿಮ್ಮ ಚಾನಲ್ ನೇಮ್ ಹೇಳಿ.
ನನ್ನ ಹೆಸರು ಉಮೇಶ್ ಅಂತ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ಯೂನಿಕ್ ಉಮೇಶ್ ಅನ್ನೋದು. ನಂದು ಮೋಟೋ ವ್ಲಾಗಿಂಗ್ ಕಂಟೆಂಟು, ಟೆಂಪಲ್ಸು, ಗುಡ್ಡ, ಯಾರು ನೋಡದೇ ಇರೋಂಥ ಜಾಗಗಳನ್ನ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಯೂಟ್ಯೂಬ್ ಚಾನಲಲ್ಲೂ ಅದೇ ಥರದ ವೀಡಿಯೋಸ್ಗಳಿರುತ್ತೆ. ನನಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀರೋ ಸೊ ಅದೇ ರೀತಿ ಬ್ರದರ್ಗೂ ಕೂಡ ಸಪೋರ್ಟ್ ಮಾಡಿ. All the best brother. Sir, ನಿಮ್ಮ ಚಾನಲ್ ನೇಮ್?
ಮೇಡಮ್, ನಂದು SDVK17 ಅಂತ ಮೋಟೋ ವ್ಲಾಗಿಂಗ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಚಾನಲಲ್ಲಿ. ಸೊ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ ಎಲ್ಲ ಮೀಟಪ್ ಮಾಡ್ತಿದ್ದೀವಿ ಇವತ್ತು. ಸೊ ಈ ವಿಡಿಯೋನ ಎಲ್ಲ ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು ಆದಷ್ಟು ಶೇರ್ ಮಾಡಿ ನಮ್ಮ ದಾವಣಗೆರೆ ಜನಕ್ಕೆ ಅಂತ ಹೇಳ್ಬಿಟ್ಟು.
All the best brother.
Thank you, thank you madam, thank you so much.
So ನಮ್ಮ ಚಾನಲು, ನನ್ನ ಚಾನಲ್ ಹೆಸರು ಬಂದು ಯಶಸ್ವಂತ್ ಅಂತ. ವ್ಲಾಗ್ಸ್ ಮಾಡ್ತಿರ್ತೀನಿ. ಏನಾರ ಫಂಕ್ಷನ್ ಇದ್ದರೆ, ಆ ಥರ ಜಾತ್ರೆ ಗೀತ್ರೆ ಇರುತ್ತಲ್ಲ, ಸೊ ಹೋಗಿ ಎಲ್ಲ ವೀಡಿಯೋಸ್ ಮಾಡ್ತಿರ್ತೀನಿ. ಮತ್ತು ಕಾಮಿಡಿ ಕಂಟೆಂಟ್ ಮಾಡ್ತೀನಿ, ಸ್ಕ್ರಿಪ್ಟೆಡ್ ಕಾಮಿಡಿ ಕಂಟೆಂಟ್ ಎಲ್ಲ ಮಾಡ್ತಿರ್ತೀನಿ. ಅಂದರೆ ಆ್ಯಕ್ಟಿಂಗ್ ಮಾಡೋದು, ಆ ಥರ ಕಾಮಿಡಿ ಮಾಡ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ನಮಗೂ.
ನಮಗೆ ಸಪೋರ್ಟ್ ಮಾಡಿದಾಗೆ ಇವ್ರಿಗೂ ಸಪೋರ್ಟ್ ಮಾಡಿ. All the best brother.
Hi sister, ನಿಮ್ಮ ಚಾನಲ್ ನೇಮ್ ಹೇಳಿ.
ಸ್ಫೂರ್ತಿ ಶೈನ್ ಅಂತ. ನಮ್ದು ದಾವಣಗೆರೆಯವ್ರು ನಾವು. ಮತ್ತೆ
ನಿಮ್ಮ ಚಾನಲ್ದು ಏನು, ನಿಮ್ದು ಚಾನಲ್ ಟಾಪಿಕ್?
ಯಾರು ನೋಡ್ತಿದ್ದೀರಾ ಇವ್ರ ಚಾನಲ್ ಅಲ್ಲಿ, ಅವರು ನಮ್ಗೆ ಸಪೋರ್ಟ್ ಮಾಡಿ. ಫ್ಯಾಮಿಲಿ ವ್ಲಾಗ್ ಮಾಡ್ತೀವಿ, ಟ್ರಾವೆಲಿಂಗ್ ಅದೆಲ್ಲ ಮಾಡ್ತೀವಿ, ಮತ್ತೆ ಕುಕ್ಕಿಂಗು ಅದೆಲ್ಲ ಇರುತ್ತೆ, ಮತ್ತೆ ಕ್ರಾಫ್ಟ್ ವರ್ಕ್ಸು ಅದು ಸಹ ನಮ್ಮ ಚಾನಲಲ್ಲಿ ಸಿಗುತ್ತೆ, ಮತ್ತೆ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ.
ನಮ್ಮ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾರೆ, ಇವ್ರ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ನೇಮ್ ಹೇಳಿ.
ನಮ್ಮದು ಸಂಚಾರಿ ಗುರು ಅಂತ ಹೇಳಿ, ಇಲ್ಲೇ ದಾವಣಗೆರೆ. ಎಲ್ಲ ಥರದ್ದು ಮಿಕ್ಸ್ ವಿಡಿಯೋ ಮಾಡ್ತಾ ಇದ್ದೀವಿ, ಮೋಟೋ ಬ್ಲಾಗು ಅದೆಲ್ಲನೂ ಮಾಡ್ತೀವಿ.
All the best brother.
ನಿಮ್ಮ ಚಾನಲ್?
ನನ್ನ ಚಾನಲ್ ನೇಮ್ Tejaswini kannada vlogs ಅಂತ. ನಂದು ಅಷ್ಟೇ, cooking, daily vlog, tailoring.
So ಸ್ನೇಹಿತರೆ, ನಮ್ಮ ದಾವಣಗೆರೆ ಸ್ಪೆಷಲ್ ಅಡ್ಮಿನ್ ನೋಡಿ ವಿಡಿಯೋಸ್ ಇನ್ಸ್ಟಾಗ್ರಾಮಲ್ಲಿ ನಮ್ಮ ದಾವಣಗೆರೆ ಸ್ಪೆಷಲ್ ಅಂತ ಅಂದ್ಬಿಟ್ಟು ಒಂದು ಅಕೌಂಟ್ ಇದೆ, ಅದ್ರ ಅಡ್ಮಿನ್ ಇವರೇನೆ, ನೋಡ್ಕೊಳ್ಳಿ.
ಸ್ನೇಹಿತರೆ, ಇವರು ಕೂಡ ನಮ್ಮ ದಾವಣಗೆರೆ ಯೂಟ್ಯೂಬರು. ಸೊ ಇವರ ಒಂದು ಕಿರು ಪರಿಚಯನೂ ನಿಮಗೆ ಮಾಡ್ಕೊಡ್ತೀನಿ. ಸರ್, ನಿಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ಕಿರಣ್ ಅಂತೇಳಿ. ನಂದು ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಕಿರಣ್ ಪಯಣಿಗ ಅಂತೇಳಿ. ನಾವಿಲ್ಲ ದಾವಣಗೆರೆ ಲೋಕಲ್ನವರು. ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ನೀವು ಏನು ನೋಡ್ಬೋದಪ್ಪ ಅಂದ್ರೆ, ಪ್ರತಿಯೊಂದು ನಾವೇನು ಮೋಟೋ ವ್ಲಾಗಿಂಗ್ ಮಾಡ್ತೀವಿ, ಬೈಕ್ ಒಳಗೆ ಎಲ್ಲ ಕಡೆ ಸುತ್ತಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ನೀವು ನೋಡ್ಬೋದು. ಹೊಸ ಹೊಸ ಸ್ಥಳಗಳು ನಾವು ತೋರಿಸ್ತಾ ಇರ್ತೀವಿ ನಿಮಗೆ ಅಷ್ಟೇ. ನೀವೇನಾರು ನಮ್ಮ ವಿಡಿಯೋಗಳು ಇಷ್ಟ ಆಯಿತು ಅಂದರೆ, ಮೇಡಮ್ ಅವ್ರ ಚಾನಲ್ ಒಳಗೆ ಏನಾರು ನಮ್ಮ ಈ ಇಂಟರ್ವ್ಯೂನ ನೀವು ನೋಡ್ತಾ ಇದ್ದರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಬೆಂಬಲ ನಮ್ಮ ದಾವಣಗೆರೆ ಯೂಟ್ಯೂಬರ್ಸ್ಗೆ ಇರಲಿ. ಹಾಗೆ ಮೇಡಮ್ ಅವ್ರು ಏನು ವಿಡಿಯೋಗಳು ಮಾಡ್ತಾರೋ ಅವರಿಗೂ ಸಪೋರ್ಟ್ ಮಾಡಿರಿ ಅಂತೇಳಿ ನನ್ನ ಎರಡು ಮಾತು ನಾನು ಮಾತಾಡ್ತೀನಿ.
ಯಾರೆಲ್ಲ ಹೊಸ ಹೊಸ ಸ್ಥಳಗಳನ್ನ ನೋಡಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಯಾರಿಗೆಲ್ಲ ಇದೆ, ದಯವಿಟ್ಟು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. All the best brother.
Okay, thank you.
ಹಾಗೆ ಸ್ನೇಹಿತರೆ, ಇನ್ನೂ ತುಂಬ ಜನ ಯೂಟ್ಯೂಬರ್ಸ್ ಇದ್ದರು ನಾನು ಪರಿಚಯ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿರೋರು. ಬಟ್ ಅಷ್ಟೊತ್ತಿನ ಬ್ರದರ್ ಟಾಪಿಕ್ ತೊಗೊಂಡ್ರು. ಸೊ ಏನಕ್ಕೆ ನಾನು ಮೀಟಪ್ ಕರೆದಿದ್ದೀನಿ ಅಂತ ಹೇಳ್ಬಿಟ್ಟು, ಸಾಮಾನ್ಯವಾಗಿ ಮೀಟಪ್ ಅಂದರೆ ನಾನು ನೋಡಿರೋ ಹಾಗೆ ಅಂದರೆ ನಂದು ಇದು ಫಸ್ಟ್ ಮೀಟಪ್ಪು. ಬಟ್ ಇವ್ರದ್ದು ಆಲ್ರೆಡಿ ಒಂದು ಸಾರಿನೋ ಅಥವಾ ಎರಡು ಸಾರಿನೋ ಮೀಟಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ಒಂದು ಮೀಟಪ್ ವೀಡಿಯೋಸ್ನ ನೋಡಿದ್ದೆ ನಾನು. ಸೊ ಆ ವಿಡಿಯೋಸಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಯಾವುದೋ ಪಾರ್ಕಲ್ಲಿ ಅವರು ಮೀಟಪ್ ಮಾಡಿದರು. ಬಟ್ ಹೋಟ್ಲ್ಗಳಲ್ಲೆಲ್ಲ ಅಲೌ ಕೊಡ್ತಾರೆ ಅಥವಾ ಹೋಟ್ಲಲ್ಲೆಲ್ಲ ಮೀಟಪ್ ಮಾಡ್ಬೋದು ಅನ್ನೋದು ನನಗೂ ಸ್ವಲ್ಪ ಡೌಟ್ ಇತ್ತು. ಹಾಗೆ ಇದು ಒಂದು ದೊಡ್ಡ ಹೋಟೆಲ್ ಸ್ನೇಹಿತರೆ. ಸೊ ಹಾಗಾಗಿ ನಮಗೆ ಸ್ವಲ್ಪ ಡೌಟ್ ಇತ್ತು, ಏನು ಈ ಬ್ರದರ್ ಹೋಟ್ಲಲ್ಲಿ ಮೀಟಪ್ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ಸ್ವಲ್ಪ ಭಯನೂ ಕೂಡ ಜಾಸ್ತಿ ಆಗಿತ್ತು. ಸೊ ಇಲ್ಲಿಗೆ ಬಂದ ತಕ್ಷಣ ಬ್ರದರ್ ಆ ಒಂದು ಕಾನ್ಸೆಪ್ಟನ್ನ ಹೇಳಿದರು. ಸೊ ಜಸ್ಟ್ ಮೀಟಪ್ ಅಂತ ಕರೆದಿರೋದಲ್ಲ. ಸೊ ನಂದು 12K subscribers complete ಆಗಿದೆ. ಸೊ ಆ ಒಂದು ಖುಷಿಗೆ ನಾನಿವತ್ತು ಟ್ರೀಟ್ ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಅದು ಸರ್ಪ್ರೈಸ್ ಆಗಿ ಅಂತ ಹೇಳ್ಬಿಟ್ಟು ಸರ್ಪ್ರೈಸ್ ಆಗಿ ಎಲ್ಲರಿಗೂ ಟ್ರೀಟ್ ಅರೇಂಜ್ ಮಾಡಿದರು. ಬಟ್ ಇದ್ರದ್ದು ಕಾಸ್ಟ್ ಏನು ಅದ್ರದ್ದೆಲ್ಲ ಅದು ನಮಗೆ ಮಾಹಿತಿ ಇಲ್ಲ. ಯಾಕೆಂದರೆ ಇವರು ಸರ್ಪ್ರೈಸಾಗಿ ನಮಗೆ ಇನ್ವೈಟ್ ಮಾಡಿ ಒಂದು ಪಾರ್ಟಿ ಅಂತ ಕೊಡ್ತಿರುವಾಗ ನಮ್ಗೆ ಗೊತ್ತಾಗಲಿಲ್ಲ. ಸೊ ಹಾಗೆ ಅದ್ರ ಜೊತೆಗೆ ಕೆಲವೊಂದಿಷ್ಟು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ಅಂದರೆ ಇವರು ಈ ಬ್ಯಾಚಲ್ಲೇ ಸೊ ಸೀನಿಯರ್ ಯೂಟ್ಯೂಬರು. ಸೊ 6 ಇಯರ್ಸಿಂದ ಯೂಟ್ಯೂಬ್ ಚಾನಲ್ನ ಮಾಡ್ತಿದ್ದಾರಂತೆ. ಬಟ್ ನಮಗೆ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಬಟ್ ನನ್ನ ಅನುಭವದಿಂದ ಕಲ್ತಿರ್ತಕ್ಕಂಥ ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಶೇರ್ ಮಾಡಿಕೊಂಡ್ರು. ಹಾಗೆ ಇನ್ನೂ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ. ಸೊ ಅವರು ಕೂಡ ತಮ್ಮ ಅನುಭವಗಳನ್ನ ಶೇರ್ ಮಾಡಿಕೊಂಡ್ರು. ಹಾಗೆ ಒಂದು ಗ್ರೂಪ್ ಅಂತ ಮಾಡಿದಾಗ ಅದರಲ್ಲಿ ನಮ್ಮ ವಿಡಿಯೋ ಲಿಂಕನ್ನು ಶೇರ್ ಮಾಡಿರ್ತೀವಿ. ಆ ವಿಡಿಯೋಗಳನ್ನೆಲ್ಲ ವಾಚ್ ಮಾಡಿ, ಸೊ ನೀವು ಈ ಥರದ್ದೆಲ್ಲ ಚೇಂಜಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಕೊಟ್ಟರು. ಸೊ ಅದೆಲ್ಲ ನಾನು ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಾನೇ ಈ ಬ್ರೋನ ಕಾಂಟ್ಯಾಕ್ಟ್ ಮಾಡಿದ್ದು. ಒಂದು ಸಾರಿ ಹಾಗೆ ಯೂಟ್ಯೂಬ್ ನೋಡ್ತಿರುವಾಗ ಇವ್ರದ್ದು ಒಂದು ಗ್ರೂಪ್ ವಿಡಿಯೋನ ನಾನು ನೋಡಿದ್ದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಒಂದು ಬ್ಯಾಚ್ ಅಂತಂದರೆ ಯೂಟ್ಯೂಬರ್ಸ್ ಎಲ್ಲರೂ ನಾವು ಒಂದು ಫ್ಯಾಮಿಲಿ ಥರನೇ. ಸೊ ಯೂಟ್ಯೂಬರ್ಸ್ ಬ್ಯಾಚ್ ಅಂತ ಇದ್ದಾಗ ಅದರಲ್ಲಿ ನಾವು ಕೂಡ ಜಾಯಿನ್ ಆಗೋದು ನಮಗೂ ಕೂಡ ಒಳ್ಳೆಯದು ಅಂತ ಅನ್ನಿಸ್ತು. ತುಂಬ ಜನ ಯೂಟ್ಯೂಬರ್ಸ್ ಏನು ಅಂದ್ಕೊಳ್ತಾರೆ ಅಂತಂದರೆ, ನಾವು ಹೋಗಿ ಒಂದು ಗ್ರೂಪ್ಗೆ ಜಾಯಿನ್ ಆದಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಅವ್ರಿಗೆ ಹೋಗ್ತಾರೆ ಅಂತ ಅಂದ್ಕೊಳ್ತಾರೆ. ಸೊ ಸುಳ್ಳು ಸ್ನೇಹಿತರೆ ಅದೆಲ್ಲ. ಯಾಕೆಂದರೆ ನಮ್ಮ ವೀಡಿಯೋಸು ನಮ್ಮ ಒಂದು ಕಂಟೆಂಟ್ ಇಷ್ಟ ಆದಾಗಲೇ ತಾನೇ ಜನ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ನಮ್ಮನ್ನು ಬಿಟ್ಟು ಆ ಥರ ಎಲ್ಲ ಹೊರಗಡೆ ಹೋಗೋದಕ್ಕೆ ಚಾನ್ಸಸ್ ಇರೋದಿಲ್ಲ. ಬಟ್ ಈ ಥರ ಮೀಟಪಿಂದ ನಮಗೇನೆ ಜಾಸ್ತಿ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
We are in restaurant now.
ಯಾರು ಶಶಿ ಬ್ರೋ 12,000 ಕ್ರಾಸ್ ಆಗಿರಲ್ಲ,
Yeah, today party.
ಅದೇ ಪಾರ್ಟಿನೇ ಇದೆ ಇವತ್ತು.
We have party ಅಂತ. We have party.
ಹಾಗೆ ಸ್ನೇಹಿತರೆ, ಎಲ್ಲರೂ ಒಂದು ಕನ್ಫ್ಯೂಸಲ್ಲೇ ಇದ್ದರು. ಸೊ ಮೀಟಪ್ ಅಂದ ತಕ್ಷಣ ಏನು ಮಾತಾಡಬೇಕು, ಎಲ್ಲರಿಗೂ ಆಲ್ರೆಡಿ ಒಂದು ಮೀಟಪ್ ಮಾಡಿ ಅನುಭವ ಇರುತ್ತೆ. ಬಟ್ ಇದು ಸೆಕೆಂಡ್ ಮೀಟಪ್ಪು. ಫಸ್ಟ್ ಮೀಟಪ್ ಮಾಡಿದಾಗ ಸೊ ಅವ್ರಿಗೆಲ್ಲ ಒಂದು ಕಾನ್ಸೆಪ್ಟ್ ಅಂತ ಸಿಕ್ಕಿರುತ್ತೆ, ಮಾತಾಡ್ತಾರೆ. ಸೆಕೆಂಡ್ ಮೀಟಪ್ಪು ಏನು ಅಂತಲೂ ಹೇಳ್ತೀನಿ, ಸರ್ಪ್ರೈಸಾಗಿ ಕರೆಸಿದಾಗ ಎಲ್ಲರಿಗೂ ಕೂಡ ಒಂದು ಡೌಟ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ತಲೆಯಲ್ಲೂ ಹುಳ ಇತ್ತು. ಇದಾಗವಾಗ ಕ್ಲಿಯರ್ ಆಗಿಬಿಟ್ಟು ಎಲ್ಲರೂ ಓನಾಗಿ ಅವ್ರವ್ರದ್ದೇ ವೀಡಿಯೋಸ್ಗಳನ್ನ ಮಾಡ್ಕೊಳ್ತಾ ಬರ್ತಾಯಿದ್ರು. ಸೊ ಯಾಕೆ ನಾವು ಈ ಮೀಟಪ್ಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ನಾವು ಕೂಡ ಅದೇ ರೀತಿ ಮಾಡಿದೆ. ನನಗೆ ಇವರೆಲ್ಲರನ್ನೂ ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಸೊ ಬರುವಾಗ ನನಗೆ ತುಂಬಾ ನರ್ವಸ್ನೆಸ್, ಭಯ ಆಯಿತು. ಡೈಲಿ ಒಂದು 30ರಿಂದ 40 ಸ್ಪೀಡಲ್ಲಿ ನಾನು ಸ್ಕೂಟಿ ಓಡಿಸ್ತಾ ಇದ್ದೆ. ಬಟ್ ಇವತ್ತು ನಾನು 10 ಸ್ಪೀಡಲ್ಲಿ ಬಂದಿರೋದು. ಯಾಕೆಂದರೆ ನನಗೆ ಅಷ್ಟು ಕೈಕಾಲು ನಡ್ಕ ಬರ್ತಾಯಿತ್ತು. ಹೇಗೆ ಹೋಗೋದು, ಇಷ್ಟೊಂದು ಜನ ಬಾಯ್ಸ್ ಇರ್ತಾರೆ, ಹೇಗೆ ಇವ್ರ ಮಧ್ಯೆ ನಾನು ಮಾತಾಡೋದು ಅನ್ನೋ ಒಂದು ಭಯ ನನಗೆ ನನ್ನ ಮನಸ್ಸಲ್ಲಿ ತುಂಬ ಅಂದರೆ ತುಂಬಾ ಇತ್ತು ಸ್ನೇಹಿತರೆ.
3, 6,
ಇವರು ಫಿಲಮ್ ಇಂಡಸ್ಟ್ರಿ, ಇವರು ಫಿಲಮ್ ಇಂಡಸ್ಟ್ರಿ ವಿಡಿಯೋಗಳು, ಫಿಲಮ್ ಬಗ್ಗೆ ವಿಡಿಯೋ ಮಾಡ್ತಾರೆ.
ಆದ್ರೆ ಅವ್ರು ಗೊತ್ತಿರ್ಲಿಲ್ಲ ನಮಗೆ. ಆಮೇಲೆ ನಿಮ್ಮ ಚಾನಲ್ ಬಂದ್ಮೇಲೆ ರೈಲ್ವೆ ಸ್ಟೇಷನ್ ಹಾಕಿದ್ವಿ ನೋಡ್ರಿ. ನಾವು ಅವತ್ತು ಅಲ್ಲೇ ಬಂದಿದ್ವಿ, ನೀವು ಬಂದಿದ್ರಿ, ನೀವು ಮಾಡ್ತಾ ಇದ್ರಿ.
ಹಾಂ, ಹಿಂಗೆ ಮಾತಾಡ್ಬೇಕು ಬ್ರೋ.
ಹಾಂ, ಹೇಳಿ ಬ್ರೋ.
ಚೆನ್ನಾಗಿದ್ದೀರಾ?
ಸೂಪರ್ ಆಗಿದೆ ನೋಡ್ರಿ.
ಅಲ್ಲ, ನಾವು ಮೇಡಮ್ ಅವ್ರ ಕ್ಯಾಮ್ರಾ ತಗೊಂಡು ನಾವು ಮಾತಾಡಕತ್ತೀವಿ.
ಲೈಟ್ ಸೆಟ್ಟಿಂಗ್ ಎಲ್ಲ ಐತೆ ಅದ್ರೊಳಗೆ.
ಲೈಟ್ ಸೆಟ್ಟಿಂಗ್ ಅಂದ್ರೆ ಇಷ್ಟು ವರ್ಷ ನಾವು ಯೂಟ್ಯೂಬ್ ಮಾಡಕತ್ತೀವಿ, ನಾವೇ ತಗೊಂಡೇ ಇಲ್ಲ.
ಏನು ಉಪಯೋಗ ಇಲ್ಲ, ನಾವು ಇಷ್ಟೆಲ್ಲ ಅದನ್ನ ಯೂಸೇ ಮಾಡಿಲ್ಲ ನೋಡ್ರಿ ಅವ್ರೆ ಯೂಸ್ ಮಾಡ್ತಾ ಇದಾರೆ.
ಇಲ್ಲ ಇಲ್ಲ, ನಾನು ಒಂದು ಮೂರ್ನಾಲ್ಕು ಸಾರಿ ನೋಡಿದ್ದೆ ಇದನ್ನ, ತಗೋಣ ತಗೋಣ ಅಂದು.
ಹಾಂ ಹಾಂ
ಬಟ್ ಏನದು ಡೆಮೋ ಪಸ್ ಸಿಕ್ಕಿದ್ದಿಲ್ಲ. ಸೊ ಮೇಡಮ್ ಗಳಿಂದ ಡೆಮೋ ಪಸ್ ಸಿಕ್ತು ನನಗೆ.
ನೋಡ್ರಿ, ಇವಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಸಿಕ್ಕತ್ತಿ, ಅವ್ರನ್ನ ಕೇಳ್ಬಿಡ್ರಿ ಎಷ್ಟು ಏನಂತೇಳಿ.
ತಗೊಳ್ರಿ ಮೇಡಮ್, ಎಷ್ಟು ಕೊಟ್ಟಿದ್ರಿ? 299. ಓಕೆ, ಅಂದರೆ ಲೈಟ್ ವೇಟ್ ಇದೆ, ಚೆನ್ನಾಗಿದೆ, ಲೈಟ್ ವೇಟು ಸೂಪರ್ ಆಗಿದೆ. ಸೊ ಮೇಡಮ್ ಅವ್ರು ಬಂದಿರೋದು ಇದೊಂದು ಆಯ್ತು, ಚೆನ್ನಾಗಿತ್ತು. ಏನೋ ಮಾತಾಡಕತ್ತಾರ
ನಮ್ದು ಇರೋದು ಮನೆ. ಬ್ರದರ್, ಏನಾದ್ರು ಟಿಪ್ಸ್ ಕೊಡ್ಬೇಕು ತಾನೇ? ತಗೊಂಬರ್ರಿ ಈ ಥರದ್ದೆಲ್ಲ ಟ್ರೈ ಕೊಡ ಅಂತ.
ನೀವು. ಸೊ ಆಲ್ಮೋಸ್ಟ್ ಎಲ್ಲರೂ ಬಿಸಿ ಆಗ್ಬಿಟ್ಟಿದ್ದಾರೆ. ನಮ್ಮ ವಿಜಯ್ ಬ್ರೋ ಅಂದ್ರೆ ಏ ಬ್ರೋ, ಮೇಡಮ್ ತಾಳ್ರಿ, ನನ್ನ ಕ್ಯಾಮ್ರಾ ಮಾಡ್ಕೊಂಡಿನಿ.
ಹಾಗೆ ಎಲ್ಲರದು ವಿಡಿಯೋಸ್ ಎಲ್ಲ ಮುಗಿದ ಮೇಲೆ ಊಟದ ವ್ಯವಸ್ಥೆನಿತ್ತು. ಸೊ ನನಗೆ ಇನ್ನೂ ತುಂಬ ಜನ ಯೂಟ್ಯೂಬರ್ಸ್ನ ಪರಿಚಯ ಮಾಡ್ಕೊಡೋದಕ್ಕಾಗಲಿಲ್ಲ. ಸೊ ನಾನ್ ವೆಜ್ ಊಟ ಮಾಡೋರಿಗೆ ನಾನ್ ವೆಜ್ ಊಟ, ಹಾಗೆ ವೆಜ್ ಊಟ ಮಾಡೋರಿಗೆ ವೆಜ್ ಇತ್ತು. ಸೊ ವೆಜ್ ಟೇಬಲ್ಸಲ್ಲಿ ನಾವು ಇಷ್ಟೇ ಜನ ಇದ್ದಿದ್ದು. ಸೊ ನಮಗೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಟೊಮೊಟೊ ಸೂಪು ಮತ್ತು ಅದ್ರ ಜೊತೆಗೆ ಗೋಬಿ ಮಂಚೂರಿ ಎಲ್ಲ ಕೊಟ್ಟಿದ್ದರು. ನೆಕ್ಸ್ಟು ವೆಜ್ ಬಿರಿಯಾನಿ ಕೂಡ ಕೊಟ್ಟಿದ್ದರು. ಸೊ ವೆಜ್ ಬಿರಿಯಾನಿ ಊಟ ಮಾಡುವಾಗಂತೂ ಒಬ್ಬ ಬ್ರದರ್ ಸಿಕ್ಕಾಪಟ್ಟೆ ಹೆದರಿಸ್ಬಿಟ್ರು ನಮಗೆ. ಸೊ ಇದು ನಾನ್ ವೆಜ್ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಂಬಾ ಕಾಮಿಡಿ ಮಾಡ್ತಿರ್ತಾರೆ, ಎಷ್ಟು ಚೆನ್ನಾಗಿ ಹೊಂದ್ಕೊಳ್ತಾರೆ. ಸೊ ಎಲ್ಲರಿಗೂ thank you so much ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಬೆಸ್ಟ್ ಫ್ರೆಂಡ್ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಬೆಸ್ಟ್ ಫ್ರೆಂಡ್ಸ್ ಆಗ್ತಾರೆ. ಸೊ ನಮ್ಮ ಜೊತೆಯಲ್ಲಿ ಬೆಳೆದಿರ್ತಕ್ಕಂಥ ಅಣ್ಣ ತಮ್ಮ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಅಣ್ಣ ತಮ್ಮನ ಥರ ಟ್ರೀಟ್ ಮಾಡ್ತಾರೆ. ನಾವು ನೋಡೋ ದೃಷ್ಟಿ ಮೇಲೆ ನಮ್ಮ ಜೊತೆ ಇರೋರು ಕೂಡ ಇರ್ತಾರೆ. ಸೊ ನನಗೆ ತುಂಬಾ ಖುಷಿ ಆಯಿತು. ಎಲ್ಲರಿಗೂ once again thank you so much. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ಊಟ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಮನೆಗೆ ಹೊರಡ್ತೀವಿ. ಸೊ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು, ಹಾಗೆ ದಾವಣಗೆರೆಯಲ್ಲಿ ಇನ್ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ನಿಮಗೂ ಕೂಡ ಈ ಒಂದು ಗ್ರೂಪ್ಗೆ ಜಾಯ್ನ್ ಆಗಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾವು ಕೂಡ ಶಶಿ ಬ್ರದರ್ಗೆ ಹೇಳಿಬಿಟ್ಟು ಸೊ ನಿಮ್ಮನ್ನು ಕೂಡ ಜಾಯಿನ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಟ್ರೈ ಎಲ್ಲ 100% ಜಾಯಿನ್ ಮಾಡ್ತೀವಿ. ಸೊ ಇದು ಒಂದು ಒಳ್ಳೆ ಬ್ಯಾಚ್ ಅಂತಲೇ ಹೇಳ್ಬೋದು. ಸೊ ಲಾಸ್ಟಲ್ಲಿ ಒಂದು ಗ್ರೂಪ್ ಫೋಟೋ ತೊಗೊಳ್ತಾ ಇದ್ವಿ. ಓಕೆ ಸ್ನೇಹಿತರೆ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Good night ಸ್ನೇಹಿತರೆ. ಬಾಯ್ ಬಾಯ್.